ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರಾ ಸಹಯೋಗದೊಂದಿಗೆ FMCಯ ಕಾಕಾ ಜೊತೆ ಈ ವಾರದ cinema FMC presents Movie Preview with Kaka in association with Real Markera ಈ ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾವನ್ನು ನೋಡಬೇಕು ಅಂತ ನಾನು ನಿಮ್ಮದನ್ನೇ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಫೆಬ್ರವರಿ 21 ಈ ವಾರ ಸಾಕಷ್ಟು ಕನ್ನಡ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಅದರ ಜೊತೆಗೆ ಫೆಬ್ರವರಿ 26 ಮಹಾಶಿವರಾತ್ರಿ ಕೂಡ. ಇದೆಲ್ಲದರ ಜೊತೆಗೆ ಕಳೆದ ವಾರ ನಾನು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ಮತ್ತೊಂದು ಪ್ರಶ್ನೆಯನ್ನು ನೀಡ್ತಾ ಇದ್ದೀನಿ. ನೀವು ಕಾಮೆಂಟಲ್ಲಿ ಆ ಉತ್ತರವನ್ನು ತಿಳಿಸ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಯಾರ್ಯಾರು ಈ ಒಂದು ಉತ್ತರವನ್ನು ಕೊಡ್ತಾರೆ ಅವ್ರಿಗೆ ರಿಯಲ್ ಮರ್ಕೇರಾ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ಕೂಡ ಇರುತ್ತೆ. ರಿಯಲ್ ಮರ್ಕೇರಾ ಒಳ್ಳೆಯ ಜೇನುತುಪ್ಪ, ತೆಂಗಿನೆಣ್ಣೆ, ಕಾಫಿ ಪುಡಿ ಹಾಗೂ ಮಸಾಲೆ ಪದಾರ್ಥಗಳು ಕೂಡ ಲಭ್ಯವಿದೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಇದು ಆನ್ಲೈನ್ನಲ್ಲಿ ಲಭ್ಯವಿರುತ್ತೆ, ನಿಮ್ಮ ಮನೆ ಮನೆಗೆ ಬಂದು ತಲುಪುತ್ತೆ. ಈಗ ನಾವು ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೀಡೋಣ. ನೋಡಿ, ಈ ವಾರ ಕನ್ನಡದಲ್ಲಿ 12, ಹಿಂದಿಯಲ್ಲಿ 3, ತೆಲುಗುನಲ್ಲಿ 8, ತಮಿಳಲ್ಲಿ 4, ಮಲಯಾಳಂನಲ್ಲಿ 3, ಇಂಗ್ಲಿಷಲ್ಲಿ 1, ಒಟ್ಟು 31 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಕನ್ನಡದಲ್ಲಿ 12 ಸಿನಿಮಾಗಳು. ಖಂಡಿತವಾಗಿಯೂ ನಾವು FMC ಕಡೆಯಿಂದ ಹೇಳ್ತಾ ಇದ್ವಿ, ಈ ಸಿನಿಮಾ ರಿಲೀಸ್ ಆಗುವಂತಹ ನಂಬರ್ಗಳಲ್ಲಿ ಒಂದು ನಿಯಂತ್ರಣ ಇರಬೇಕು ಅಂತ. ಅದರ ಬಗ್ಗೆ ಮುಂದೆ ನಮ್ಮ FMCಯಲ್ಲಿ ಪಾವನಾ ಅವರು let's talk with ಪಾವನಾದಲ್ಲಿ ಕೂಡ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ, ಮಾತುಗಳನ್ನು ಕೇಳಿದ್ದಾರೆ. ನೀವು ಕೂಡ let's talk with Pavana ಕಾರ್ಯಕ್ರಮವನ್ನು ನೋಡಿ ಕನ್ನಡ ಚಿತ್ರರಂಗವನ್ನ ಪುನರುಜ್ಜೀವನಗೊಳಿಸಬೇಕು ಅನ್ನೋದೇ FMCಯ ಒಂದು ಮಹದಾಸೆ. ಬನ್ನಿ, ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ Yello Jogappa Ninnaramane ಅನ್ನುವಂಥದ್ದು ಅಡ್ವೆಂಚರ್, ಟ್ರಾವೆಲಿಂಗ್ ಹಾಗೂ ರೊಮ್ಯಾಂಟಿಕ್ ಸಿನಿಮಾ ಇದು. ಏನಪ್ಪ ಈ ಸಿನಿಮಾ? ಇದರ ಒಂದು ಪೋಸ್ಟರ್ ಕೂಡ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ. Yello Jogappa Ninnaramane ಈ ಸಿನಿಮಾ ಒಂದು ಜರ್ನಿಯ ಕಥೆಯಾಗಿದೆ. ತಂದೆ ಮಗನ ಭಾವನಾತ್ಮಕ ಸಂಬಂಧವೇ ಈ ಚಿತ್ರದ ಹೈಲೈಟ್. ತಂದೆಯ ಮಾತಿಗೆ ಮುನಿಸಿಕೊಂಡು ಮನೆ ಬಿಟ್ಟು ಹೋಗುವ ಹುಡುಗನ ಕಥೆ ಹೊಂದಿರುವ ಈ ಸಿನಿಮಾ ಮರಾಠಿ ಹುಡುಗಿ ಕನ್ನಡದ ಹುಡುಗನ ಅಂತಾರಾಜ್ಯ ಲವ್ಗಳು, ಸೆಂಟಿಮೆಂಟ್ಗಳು, ಕಾಮಿಡಿಗಳು ಎಲ್ಲವೂ ಇವೆ. ದಾರಿಯಲ್ಲಿ ಸಿಕ್ಕ ಹುಡುಗಿಯ ಜೊತೆ ಹಿಮಾಲಯದ ತುದಿಯವರೆಗೂ ಅವರ ಪಯಣ ಸಾಗ್ತದೆ. ಶುಭಮಂಗಳ, ನಾಗಿಣಿ, ಕಮಲಿ, ಅಗ್ನಿಸಾಕ್ಷಿ, ಮಧುಬಾಲ ಸೇರಿದಂತೆ ಹಲವು ಸೂಪರ್ ಹಿಟ್ ಧಾರಾವಾಹಿಗಳನ್ನು ನಿರ್ದೇಶಿಸಿರುವ ಹಯವದನ ಅವರು ಮೊದಲ ಬಾರಿಗೆ ಬೆಳ್ಳಿ ತೆರೆಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಯಾರೂ ಸಲೀಸಾಗಿ ಚಿತ್ರೀಕರಣ ಮಾಡಲಾಗದ ಜಾಗದಲ್ಲಿ ಸಿನಿಮಾವನ್ನು ಮಾಡಬೇಕು ಅನ್ನುವಂತಹ ತಮ್ಮ ಕನಸನ್ನ ನನಸಾಗಿಡುವ ನಿಟ್ಟಿನಲ್ಲಿ ನಿರ್ದೇಶಕ ಹಯವದನ ಅವರು ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಸೇರಿದಂತೆ ಹಿಮಾಲಯದ ಕೊರೆವ ಚಳಿಯಲ್ಲೂ ಕೂಡ ಚಿತ್ರೀಕರಣ ಮಾಡಿದ್ದಾರೆ. Yello Jogappa Ninnaramane, ಜಾಣಮರಿ ಜಾಣಮರಿ, ಹೌದ್ದ ಹುಲಿಯ ಹಾಡುಗಳು ಈಗಾಗಲೇ ಸೋಷಿಯಲ್ media ದಲ್ಲಿ ಸದ್ದು ಮಾಡ್ತಾ ಇದ್ದಾವೆ. ಕಂಬಳಿ ಹುಳ ಖ್ಯಾತಿಯ ಅಂಜನ್ ನಾಗೇಂದ್ರ ನಾಯಕನಾಗಿ ಹಾಗೂ ಯುವನಟಿ Venya Rai ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಜೊತೆಗೆ KTM ಹಾಗೂ ಮೂನ್ ವಾಕ್ ಚಿತ್ರದ ನಟಿ ಸಂಜನಾ ದಾಸ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಪವನ್ ಸೀಮಿಕೆರೆ ಹಾಗೂ ಸಿಂಧು ಹಯವದನ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಸಂಗೀತವನ್ನ ಶಿವಪ್ರಸಾದ್ ಅವರು, ಗೀತ ರಚನೆಯನ್ನ ಪ್ರಮೋದ್ ಮರವಂತೆ, ಸಂಭಾಷಣೆ ವೇಣು ಹಸ್ರಾಲಿ, ಛಾಯಾಗ್ರಹಣ ನಟರಾಜ್ ಮದ್ದಾಲ್, ಸಂಕಲನವನ್ನ ಸಿ ರವಿಚಂದ್ರನ್ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಅಂಜನ್ ನಾಗೇಂದ್ರ, Venya Rai, ಸಂಜನಾ ದಾಸ್, ಶರತ್ ಲೋಹಿತಾಶ್ವ, ವಿಜಯನಾಥ್ ಬಿರಾದಾರ್, ಲಕ್ಷ್ಮೀ ನಾಡಗೌಡ, ದಿನೇಶ್ ಮಂಗಳೂರು ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಈ ಚಿತ್ರಕ್ಕೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೆಲ್ಲರೂ ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ನನಗೂ ಲವ್ ಆಗಿದೆ ಅಂತ. ಇದೊಂದು ಫ್ಯಾಮಿಲಿ ರೊಮ್ಯಾಂಟಿಕ್ ಸಿನಿಮಾ. ಈ ಸಿನಿಮಾದ ಪೋಸ್ಟರನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನಗೂ ಲವ್ ಆಗಿದೆ ಅನ್ನುವಂಥ ಒಂದು ಸಿನಿಮಾ. ಏನಿದೆ ಈ ಸಿನಿಮಾದಲ್ಲಿ ಅಂದರೆ, ಬೆಳಗಾವಿ ಹುಡುಗ ಬೆಂಗಳೂರು ಹುಡುಗಿಯ ಪ್ರೇಮ ಕಥೆಯ ಸುತ್ತ ಸುತ್ತುವ ಈ ಸಿನಿಮಾದಲ್ಲಿ ತಂಗಿಯ ಜವಾಬ್ದಾರಿ ಹೊತ್ತು ಬೆಳಗಾವಿಯಿಂದ ಬೆಂಗಳೂರಿಗೆ ಕಷ್ಟಪಟ್ಟು ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದ ಹುಡುಗನ ಕಥೆ ಇದೆ, ವ್ಯಥೆ ಇದೆ, ಲವ್ ಇದೆ. ಶ್ರೀ ಕಾಳಿ ಅಮ್ಮನ್ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಖಳನಟನ ಪಾತ್ರವಹಿಸಿ ಕೆ ನೀಲಕಂಠನ್ ಚಿತ್ರದ ನಿರ್ಮಾಣ ಮಾಡಿದ್ದಾರೆ. ವಿಜಯ್ ರಾಜಶೇಖರ್ ಅವರ ಚಿತ್ರಕಥೆ, ಸಾಹಿತ್ಯ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿದ್ದಾರೆ. ನಿರ್ಮಾಪಕ ನೀಲಕಂಠನ್ ಅವರ ಪುತ್ರ ಸೋಮ್ ವಿಜಯ್ ಈ ಚಿತ್ರದ ನಾಯಕ. ಬೆಂಗಳೂರು, ಬೆಳಗಾವಿ, ಚಿಕ್ಕಮಗಳೂರು ಹಾಗೂ ಸಕಲೇಶ್ಪುರಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ.
ಸಂಗೀತವನ್ನ BR Hemant Kumar, ಹಾಡುಗಳನ್ನ ಅನುರಾಧ ಭಟ್, ಶ್ರೀನಿಧಿ, ರಶ್ಮಿ ಹಾಗೂ ಸರಿಗಮಪ ಸ್ಪರ್ಧಿಗಳಾದ ಪೊಲೀಸ್ ಸುಬ್ರಹ್ಮಣ್ಯ, ಕದಂಬ ರಂಗಯ್ಯ ಅವರು ಹಾಡಿದ್ದಾರೆ. ಛಾಯಾಗ್ರಹಣವನ್ನ ನಾಗೇಶ್ ಶೆಟ್ಟಿ, ಸಂಕಲನವನ್ನ ಕವಿತಾ ಭಂಡಾರಿ, ಸಾಹಸ ಸುಪ್ರೀಂ ಸುಬ್ಬು, ನೃತ್ಯ TK Satish. ತಾರಾಗಣದಲ್ಲಿ ಸೋಮ್ ವಿಜಯ್, ತೇಜಸ್ವಿನಿ ರೆಡ್ಡಿ, ನವೀನ್ ಋಷಿ, ರವಿರಾಜ್, ಶಾಂತಾ ಆಚಾರ್, ತಂಗಾ ದೊರೆಯವರು ಅಭಿನಯಿಸಿದ್ದಾರೆ. ಈ ಚಿತ್ರ ಕೂಡ ಯಶಸ್ವಿಯಾಗಲಿ ಅಂತ FMC ವತಿಯಿಂದ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾಗೆ ನಾವು ಹೋಗೋದಾದರೆ ಅದರ ಒಂದು ಪೋಸ್ಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, Shyanubhogara Magalu ಅಂತ. ಇದೊಂದು ಐತಿಹಾಸಿಕ ಆಕ್ಷನ್ ಇರುವಂತಹ ಒಂದು ಸಿನಿಮಾ. ಬಹಳಷ್ಟು ಸಿನಿಮಾಗಳು ಈ ಹಿಂದೆ ಕಾದಂಬರಿ ಆಧಾರಿತ ಇರ್ತಾ ಇದ್ವು, ಆದರೆ ಈ ನಡುವೆ ಅದು ಕಡಿಮೆ ಆಗಿದೆ. ಈಗ ಈ Shyanubhogara Magalu ಅನ್ನುವಂಥ ಒಂದು ಸಿನಿಮಾ ಶ್ರೀಮತಿ ಭಾಗ್ಯ ಕೃಷ್ಣಮೂರ್ತಿಯವರು ರಚಿಸಿದ Shyanubhogara Magalu ಕಾದಂಬರಿ ಆಧರಿಸಿ ಈ ಸಿನಿಮಾವನ್ನ ಮಾಡಲಾಗಿದೆ. ಸುಮಾರು 17-18ನೇ ಶತಮಾನದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡುವ ಶಾನುಭೋಗರ ಮಗಳ ಪಾತ್ರದಲ್ಲಿ ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಪತ್ನಿ ರಾಗಿಣಿಯವರು ಕಾಣಿಸಿಕೊಂಡಿದ್ದಾರೆ. ರಾಗಿಣಿಯವರು ಲಾ ಸಿನಿಮಾ ಮೂಲಕ ಬೆಳ್ಳಿ ತೆರೆಗೆ ಕಾಲಿಟ್ಟಿದ್ರು. ಆಗಿನ ಕಾಲದಲ್ಲಿ ಮಹಿಳೆಯರು ಎಂದ್ರೆ ಮನೆಯಲ್ಲಿ ಅಡಿಗೆ ಮಾಡಿಕೊಂಡು ಇರ್ತಾ ಇದ್ರು. ಅಂತಹದ್ರಲ್ಲಿ Shyanubhogara Magalu ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾಳೆ. ಇದು ನನಗೆ ಈ ಪಾತ್ರ ಒಪ್ಪಿಕೊಳ್ಳಲು ಮುಖ್ಯ ಕಾರಣ ಅಂತ ರಾಗಿಣಿಯವರು ಹೇಳಿದ್ದಾರೆ. ಹಲವು ಸೀನ್ಗಳಲ್ಲಿ ಗ್ಲೀಸರಿನ್ ಇಲ್ಲದೆ ಅತ್ತು ನಟಿಸಿದ್ದೇನೆ ಅಂತಲೂ ಹೇಳಿದ್ದಾರೆ. ಭುವನ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ CM Narayana ನಿರ್ಮಾಣ ಮಾಡಿದ್ದು, ಕನ್ನಡದಲ್ಲಿ ಅತಿ ಹೆಚ್ಚು ಕಾದಂಬರಿ ಆಧಾರಿತ ಸಿನಿಮಾಗಳನ್ನ ನಿರ್ದೇಶಿಸುವವರಲ್ಲಿ ಒಬ್ಬರಾದ Kodlu Ramakrishna ಆಕ್ಷನ್ ಕಟ್ ಹೇಳಿದ್ದಾರೆ. ಟಿಪ್ಪು ಸುಲ್ತಾನ್ ಪಾತ್ರ ಇದರಲ್ಲಿ ಪ್ರಮುಖವಾದದ್ದು. ಇದನ್ನ ಕಿಶೋರ್ ಅವರು ಮಾಡಿದ್ದಾರೆ. ಕಿಶೋರ್ ಅಂದ್ರೆ ಕಾಂತಾರದಲ್ಲಿ ಇನ್ಸ್ಪೆಕ್ಟರ್ ಪಾತ್ರವನ್ನು ಮಾಡಿದ್ರಲ್ಲ ಅವರೇ. ಇನ್ನ ಇದರ ಛಾಯಾಗ್ರಹಣವನ್ನ ಜೈ ಆನಂದ್ ಅವರು ಮಾಡಿದ್ದಾರೆ. ಸಂಕಲನವನ್ನ BS Kemparaj, ಚಿತ್ರಕಥೆ ಸಂಭಾಷಣೆ BA ಮಧು, ಸಂಗೀತ ರಮೇಶ್ ಕೃಷ್ಣ, ಗೀತರಚನೆ ಕವಿರಾಜ್ ಹಾಗೂ ಅರಸು ಅಂತಾರೆ, ಕಲಾ ನಿರ್ದೇಶನವನ್ನ ವಸಂತರಾವ್ ಕುಲಕರ್ಣಿ, ವಸ್ತ್ರಾಲಂಕಾರ ಲಕ್ಷ್ಮಣ್, ನಿರ್ಮಾಣ ನಿರ್ವಹಣೆ ಮಂಜುನಾಥ್ ಹಾಗೂ ಕಿರಣ್ ಮಯೂರ್, ಸಂಭಾಷಣೆ BA ಮಧು, ಸಹ ನಿರ್ದೇಶನ S Nagaraja Rao ಹಾಗೂ ರಘು ಕಲ್ಪತರು. ತಾರಾಗಣದಲ್ಲಿ ನಿರಂಜನ ಶೆಟ್ಟಿ, ಶ್ರೀನಿವಾಸ್ ಮೂರ್ತಿ, ರಮೇಶ್ ಭಟ್, ಸುಧಾ ಬೆಳವಾಡಿ, ವಾಣಿಶ್ರೀ, ಪದ್ಮಾವಾಸಂತಿ ಮುಂತಾದವರು ಈ ಚಿತ್ರದ ತಾರಾಬಳಗದಲ್ಲಿದ್ದಾರೆ. ಟಿಪ್ಪು ಸುಲ್ತಾನ್ ಪಾತ್ರದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಕಿಶೋರ್ ಅವರು ಅಭಿನಯಿಸಿದ್ದಾರೆ. ಈ ಚಿತ್ರಕ್ಕೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಇನ್ನ ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ವಿದ್ಯಾ ಗಣೇಶ್ ಅಂತ, ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ವಿದ್ಯಾ ಗಣೇಶ್ ಅಂತ ಏನಿದು ಸಿನಿಮಾ ಅಂದರೆ, ಮಹತ್ವಾಕಾಂಕ್ಷಿ ಶಿಕ್ಷಕಿ ವಿದ್ಯಾ ಹಾಗೂ ಅವರ ಪ್ರೇಮಿ ಗಣೇಶ್ ತಮ್ಮ ಹಳ್ಳಿಗೆ ಶಿಕ್ಷಣವನ್ನು ತರಲು ಶ್ರಮ ಪಡ್ತಾ ಇರುವಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಧ್ಯಪ್ರವೇಶಿಸಿ ಅವರ ಕನಸುಗಳಿಗೆ ತಡೆಯೊಡ್ತಾನೆ. ರಾಜಕೀಯ ಅಡೆತಡೆಗಳನ್ನು ಎದುರಿಸಿ ಅವರು ಕನಸು ನನ್ಸಾಯ್ತೆ. ಸಿನಿಮಾ ನೋಡಿ ಉತ್ತರ ಕಂಡ್ಕೋಬಹುದು. ಡಾಕ್ಟರ್ ಉಮೇಶ್ ಚಂದ್ರ ನಿರ್ದೇಶನದ ಈ ಸಿನಿಮಾದಲ್ಲಿ ಖ್ಯಾತ ಯೂಟ್ಯೂಬರ್ ಮಲ್ಲು ಜಮಖಂಡಿ ನಾಯಕನಾಗಿ ಅಭಿನಯಿಸಿದ್ದಾರೆ. ಇವರಿಗೆ ಜೊತೆಯಾಗಿ ಸುಲಕ್ಷಾ ಕೈರಾ ಅವರು ನಟಿಸಿದ್ದಾರೆ. ಸಂಗೀತವನ್ನ ಅನಿಲ್ ಸಿಜೆ, ಗೀತರಚನೆಯನ್ನ ವಿ Nagendra Prasad, ಛಾಯಾಗ್ರಹಣ ಶೇಖರ್ ಚಂದ್ರ. ತಾರಾಗಣದಲ್ಲಿ ಮಲ್ಲು ಜಮಖಂಡಿ, ಸುಲಕ್ಷಾ ಕೈರಾ, ಸುಚೇಂದ್ರ ಪ್ರಸಾದ್, ರಮೇಶ್ ಭಟ್, ಆನಂದ್ ಹೊನ್ನೂರವರಿದ್ದಾರೆ. ಈ ಸಿನಿಮಾವು ಕೂಡ ಯಶಸ್ವಿಯಾಗಲಿ, ನೀವೆಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಇನ್ನು ನಾವು ಮುಂದಿನ ಸಿನಿಮಾಗೆ ಹೋಗೋದು ಅಂತಾದರೆ, ಇದರ ಸಿನಿಮಾದ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಒಲವಿನ ಪಯಣ ಅನ್ನುವಂಥ ಒಂದು ಸಿನಿಮಾ. ಏನಿದು ಅಂದರೆ, ಇದೊಂದು ರೊಮ್ಯಾಂಟಿಕ್ ಸಿನಿಮಾ. ಇದೊಂದು ಹಳ್ಳಿಯ ಮಧ್ಯಮ ವರ್ಗ ಕುಟುಂಬದ ಯುವಕನ ಬದುಕು, ಪ್ರೇಮ ಪಯಣದ ಕಥೆ. ಶ್ರೀಮಂತ ಹುಡುಗಿಯನ್ನು ಪಡೆಯಲು ಅವಳ ತಂದೆಗೆ ಸವಾಲು ಹಾಕಿ ಅವಳನ್ನ ಮದುವೆಯಾಗಿ ಸುಖ ಜೀವನ ಸಾಗಿಸಬೇಕು ಅಂತಿರುವಾಗ ಅನಿರೀಕ್ಷಿತ ತಿರುವುಗಳು, ಕಳೆದುಕೊಳ್ಳುವ ನೋವು, ನೆರವಾಗುವ ಸ್ನೇಹಿತರ ಬಳಗ, ತ್ಯಾಗ, ಹಠ, ಇದೆಲ್ಲದರ ಮಧ್ಯದಲ್ಲಿ ಯುವಕನ ಜೀವನದಲ್ಲಿ ಏನಾಯಿತು ಅನ್ನೋದೇ ಈ ಕಥೆಯ ಸಾರಾಂಶ. ಮುಳುಗುಂದ್ ಕ್ರಿಯೇಷನ್ಸ್ ಬ್ಯಾನರ್ ಅಡಿ ನಾಗರಾಜ್ ಎಸ್ ಮುಳುಗುಂದ್ ಅವರು ಕಥೆ ಬರೆದು ನಿರ್ಮಾಣ ಮಾಡಿದ ಸಿನಿಮಾಗೆ ಕಿರುತೆರೆ ಹಿರಿತೆರೆ ಎರಡರಲ್ಲೂ ಅಪಾರ ಅನುಭವ ಹೊಂದಿರುವ ಕಿಶನ್ ಬಲ್ನಾಡ್ ಆಕ್ಷನ್ ಕಟ್ ಹೇಳಿದ್ದಾರೆ. ಬೆಂಗಳೂರು ಹಾಗೂ ವಿರಾಜಪೇಟೆಯಲ್ಲಿ ಇದರ ಚಿತ್ರೀಕರಣವಾಗಿದೆ. ಚಿತ್ರಕಥೆ ಸಂಭಾಷಣೆಯನ್ನ ಸೂರ್ಯಕಿರಣ್, ಸಂಗೀತ ಮತ್ತು ಗೀತರಚನೆ ಸಾಯಿ ಸರ್ವೇಶ್, ಛಾಯಾಗ್ರಹಣವನ್ನ ಜೀವನ್ ಗೌಡ ಅವರು ಮಾಡಿದ್ದಾರೆ. ಸಂಕಲನ ಕೀರ್ತಿರಾಜ್. ತಾರಾಗಣದಲ್ಲಿ Sunil Kumar K, Khushi PS, Priya Hegde, Padmaja Rao, Bal Rajawadi, Ram Dhanush, Baby Ridhi, Nagesh Mayya ಅವರು ಇದ್ದಾರೆ. ಇದನ್ನ ನೀವು ಕೂಡ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ. ನಂತರ ಮತ್ತೊಂದು ಸಿನಿಮಾ ನಿಮಗೆ ಅದರ ಪೋಸ್ಟರನ್ನು ಕೂಡ ತೋರಿಸ್ತೇನೆ. ತುಂಬ ಒಂದು ಅನಿರೀಕ್ಷಿತ ಘಟನೆ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕು. ಈ ಸಿನಿಮಾವನ್ನು ಮಾಡಿದಂತಹ ಗುರುಪ್ರಸಾದ್ ಅವರು ಇವತ್ತು ನಮ್ಮ ಜೊತೆಗಿಲ್ಲ, ಆದರೆ ಅವರ ಸಿನಿಮಾ ಮೂಲಕ ಅವರೆಲ್ಲರೂ ಕೂಡ ಅವರು ನಮ್ಮೆಲ್ಲರ ಜೊತೆಗಿದ್ದಾರೆ ಅನ್ನೋದು ಒಂದು ದೊಡ್ಡ ಸಮಾಧಾನ.
ಏನಪ್ಪ ಇದು ಅಂದರೆ, ಇದೊಂದು ಕಾಮಿಡಿ ಕ್ರೈಮ್ ಕತೆ. ಇದು ಮಠ ಗುರುಪ್ರಸಾದ್ ಅವರ ಕೊನೆಯ ಕನಸು Eddelu Manjunatha 2 ಅಂದರೆ ಎರಡನೆಯ ಭಾಗ. ಅವರೇ ಕಥೆ ಬರೆದು ನಿರ್ದೇಶನದ ಜೊತೆ ನಾಯಕನಾಗಿ ನಟಿಸಿದ್ದಾರೆ. ನಮ್ಮ ನಗಲಿದರೂ ಸಿನಿಮಾ ಇನ್ನೂ ಜೀವಂತವಾಗಿದೆ. february 21ಕ್ಕೆ ತೆರೆ ಕಾಣ್ತಾ ಇದೆ. ಮೊದಲ ಭಾಗ ಸಾಕಷ್ಟು ಸದ್ದು ಮಾಡಿದ್ದು, ಎರಡನೆಯ ಭಾಗ ಪ್ರೇಕ್ಷಕರಲ್ಲಿ ಹೆಚ್ಚು ನಿರೀಕ್ಷೆ ಮೂಡಿಸಿದೆ. ಕೊಲೆಗಾರ, ಅತ್ಯಾಚಾರಿ ಮತ್ತು ಕುಡುಕ ಈ ಮೂವರು ಅಪರಾಧಿಗಳು ಪೊಲೀಸ್ ಠಾಣೆ ಲಾಕಪ್ಪಿನಲ್ಲಿ ತಮ್ಮನ್ನು ತಾವು ಕಂಡುಕೊಳ್ಳುವುದರ ಸುತ್ತ ಹಾಸ್ಯದ ಮೂಲಕ ಸಾಗಿ ಮನರಂಜನೆ ನೀಡುತ್ತದೆ ಈ ಎದ್ದೇಳು ಮಂಜುನಾಥ ಎರಡನೆಯ ಭಾಗ. ಗುರುಪ್ರಸಾದ್ ಬರೆದ ಕಿತ್ತೋದ್ ಪ್ರೇಮ ಹಾಡಿಗೆ ಅನೂಪ್ ಸೀಳಿನ್ ಸಂಗೀತವಿದ್ದು ನವೀನ್ ಸಜ್ಜು ಹಾಡಿದ್ದಾರೆ. ಈಗಾಗಲೇ ಸೋಷಿಯಲ್ media ದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ ಈ ಹಾಡು. ನಿರ್ಮಾಪಕ Mysuru Ramesh ಅವರು ಈ ಸಿನಿಮಾದಿಂದ ಬರುವ ಲಾಭದ 50% ಭಾಗವನ್ನ ಗುರುಪ್ರಸಾದ್ ಅವರ ಮಗಳು ನಗು ಶರ್ಮಾ ಭವಿಷ್ಯಕ್ಕೆ ಮೀಸಲಿಡುವುದಾಗಿ ಹೇಳಿದ್ದಾರೆ. ಸಹ ನಿರ್ಮಾಪಕರು ರವಿ ದೀಕ್ಷಿತ್, BRV. ತಾರಾಗಣದಲ್ಲಿ ಗುರುಪ್ರಸಾದ್, ರಚಿತಾ ಮಹಾಲಕ್ಷ್ಮಿ, ಶರತ್ ಲೋಹಿತಾಶ್ವ, ಚೈತ್ರ ಆಚಾರ್, ವಾಗೀಶ್ ಕಟ್ಟಿ ಹಾಗೂ ರವಿ ದೀಕ್ಷಿತ್ ಅವರು ಇದ್ದಾರೆ. ಇನ್ನು ಮುಂದಿನ ಸಿನಿಮಾವನ್ನು ನಾವು ನೋಡೋದಾದ್ರೆ ಇದೊಂದು Vishnu Priya ಅನ್ನುವಂತಹ ಒಂದು ಸಿನಿಮಾ. ಇದರ ಪೋಸ್ಟರ್ನ ತೋರಿಸ್ತಾ ಇದ್ದೀನಿ. Vishnu Priya ಅನ್ನುವಂಥ ಒಂದು ಸಿನಿಮಾ. ಇದೊಂದು ಮತ್ತೆ ರೊಮ್ಯಾಂಟಿಕ್ ಆಗಿರುವಂತಹ ಒಂದು ಸಿನಿಮಾ. ವಿಷ್ಣು ಮತ್ತು ಪ್ರಿಯಾ ನಡುವಿನ ಹೃದಯ ಸ್ಪರ್ಶಿ 90ರ ದಶಕದ ಪ್ರೇಮ ಕಥೆ ಇದು. ನಂಬಿಕೆ, ಪ್ರೀತಿ ಮತ್ತು ಸಂಬಂಧಗಳೇ ಆಧಾರ ಅಂತ ಹೇಳಲು ಹೊರಟಿರುವ ಸಿನಿಮಾ ಇದು. ಇತ್ತೀಚಿನ ದಿನಗಳಲ್ಲಿ ರೆಟ್ರೋ ಸ್ಟೈಲ್ ಸಿನಿಮಾಗಳು ಗಮನ ಸೆಳೀತಾ ಇದ್ದು, ನವಿರಾದ ಪ್ರೇಮ ಕಥೆಯೊಂದಿಗೆ ಪ್ರೇಕ್ಷಕರನ್ನ ರಂಜಿಸಲಿಕ್ಕೆ ಸಜ್ಜಾಗಿದೆ ಈ Vishnu Priya. ಸ್ಯಾಂಡಲ್ವುಡ್ನ ಖ್ಯಾತ ನಿರ್ಮಾಪಕರಾದ ಕೆ ಮಂಜು ಅವರ ನಿರ್ಮಾಣದ ಈ ಸಿನಿಮಾದಲ್ಲಿ ಅವರ ಪುತ್ರ ಶ್ರೇಯಸ್ ಮಂಜು ನಾಯಕ ನಟನಾಗಿದ್ದಾರೆ. ಪಡ್ಡೆ ಹುಲಿ ಚಿತ್ರದ ಮೂಲಕ ಗುರುತಿಸಿಕೊಂಡಿದ್ದ ಶ್ರೇಯಸ್ ಮಂಜು ವಿಷ್ಣುಪ್ರಿಯಾದಲ್ಲಿ ಪ್ರೇಮಿಯಾಗಿ ನಟಿಸಿದ್ದಾರೆ. ಸುಮಧುರ ಹಾಡುಗಳೊಂದಿಗೆ ಇದು ಕುಟುಂಬದ ಎಲ್ಲ ವರ್ಗದ ಸದಸ್ಯರಿಗೆ ಆರೋಗ್ಯಕರ ಮನೋರಂಜನೆ ನೀಡುತ್ತದೆ ಅಂತ ಚಿತ್ರತಂಡ ಹೇಳ್ತಾ ಇದೆ. ಮಲಯಾಳಂನ VK Prakash ನಿರ್ದೇಶನ ಮಾಡಿದ್ದಾರೆ. ಧಾರವಾಡದ ಸಿಂಧುಶ್ರೀ ಬರೆದ ಕಥೆ ತುಂಬ ಚೆನ್ನಾಗಿದ್ದು, ಅದರ ಒಂದು ಲೈನ್ ತಗೊಂಡು ಸ್ಕ್ರಿಪ್ಟ್ ಮಾಡಿದ್ದೇವೆ. ಇದು ದ್ವಿಭಾಷಾ ಚಿತ್ರವಾಗಿದ್ದು ಮಲಯಾಳಂನಲ್ಲೂ ರಿಲೀಸ್ ಆಗ್ತಾ ಇದೆ ಅಂತಾರೆ ಶ್ರೇಯಸ್ ಮಂಜು ಅವರು. ಸಂಗೀತವನ್ನ ಗೋಪಿ ಸುಂದರ್, ಛಾಯಾಗ್ರಹಣ ವಿನೋದ್ ಭಾರತಿ, ಸಂಕಲನ ಸುರೇಶ್ ಅರಸ್, ಗೀತರಚನೆ Nagendra Prasad. ತಾರಾಗಣದಲ್ಲಿ ಶ್ರೇಯಸ್ ಮಂಜು, ಪ್ರಿಯಾ ಪ್ರಕಾಶ್ ವಾರಿಯರ್, ಅಚ್ಯುತ್ ಕುಮಾರ್, ಸುಚೇಂದ್ರ ಪ್ರಸಾದ್, ನಿಹಾಲ್ ರಾಜ್ ಗೌಡ ಇಷ್ಟು ಜನ ಈ ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಇದನ್ನು ಕೂಡ ನೀವೆಲ್ಲರೂ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ. ಇದಕ್ಕೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಇನ್ನು ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ಇದು ಗಗನ ಕುಸುಮ ಅನ್ನುವಂಥ ಒಂದು ಸಿನಿಮಾ. ಅದರ ಪೋಸ್ಟರ್ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಗಗನ ಕುಸುಮ ಅನ್ನುವಂಥ ಸಿನಿಮಾ ಫೆಬ್ರವರಿ 21ಕ್ಕೆ ತೆರೆ ಕಾಣ್ತಾ ಇದೆ. ಏನಿದು ಸಿನಿಮಾ? ಸಿನಿಮಾದೊಳಗೊಂದು ಸಿನಿಮಾದ ಕತೆ ಹೇಳುವ ಸಿನಿಮಾನೇ ಈ ಗಗನ ಕುಸುಮ. ಚಿತ್ರೀಕರಣ ಸಮಯದಲ್ಲಿ ನಿರ್ಮಾಪಕರು ನಿರ್ದೇಶಕರ ವರ್ತನೆಗಳನ್ನು ಚಿತ್ರಕಥೆಗೆ ಬಳಸಲಾಗಿದೆ. ನಾಯಕಿಯ ಧೋರಣೆಗೆ ಬೇಸತ್ತ ನಿರ್ದೇಶಕ ಹಳ್ಳಿಯ ಹುಡುಗಿಯೊಬ್ಬಳನ್ನ ನಾಯಕಿಯಾಗಿ ಮಾಡಿ ಹೇಗೆ ಯಶಸ್ಸನ್ನ ಗಳಿಸ್ತಾನೆ ಅನ್ನೋದು ಈ ಸಿನಿಮಾದ ಕಥಾಹಂದಿರ. SS creations ಅಡಿಯಲ್ಲಿ ಆರ್ ಶೇಖರನ್ ನಿರ್ಮಾಣ ಮಾಡಿ ನಟಿಸಿರುವ ಈ ಸಿನಿಮಾಕ್ಕೆ ನಾಗೇಂದ್ರ ಕುಮಾರ್ ಜೈನ್ ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಒಂದು ಸಣ್ಣ ಪಾತ್ರದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಸಂಗೀತವನ್ನ ನಿವೇದ್, ಛಾಯಾಗ್ರಹಣವನ್ನ ಸೂರ್ಯೋದಯ ಚಂದು, ಸಂಕಲನವನ್ನ ಪರಮಾತ್ಮ ಸ್ಟುಡಿಯೋದವರು ಮಾಡಿದ್ದಾರೆ. ತಾರಾಗಣದಲ್ಲಿ SK Prakash Sannakki, Dinesh Gowda, Kavya Prakash, Asha, Harini Nataraj, Shivakumar Aradhya ಅವರು ಪಾತ್ರ ವಹಿಸಿದ್ದಾರೆ. ನೀವೆಲ್ಲರೂ ಕೂಡ ಈ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ, ಈ ಸಿನಿಮಾವನ್ನು ಕೂಡ ಯಶಸ್ವಿಗೊಳಿಸುವಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾಗೆ ನಾವು ಹೋಗೋದಾದ್ರೆ, ಭಾವಗಳ ಅಭಾವವಿರುವಂತಹ ಇವತ್ತಿನ IT ಯುಗದಲ್ಲಿ ಇದೊಂದು ವಿಶೇಷವಾದಂತಹ ಒಂದು ಸಿನಿಮಾ, ಭಾವತೀರ ಯಾನ ಅನ್ನುವಂಥ ಒಂದು ಸಿನಿಮಾ. ಭಾವತೀರ ಯಾನ ಏನಪ್ಪ, ಇದು ಕೂಡ ಒಂದು ರೊಮ್ಯಾಂಟಿಕ್ ಚಿತ್ರ. ಫೆಬ್ರವರಿ 14 ಪ್ರೇಮಿಗಳ ದಿನ ಆಯಿತು. ಅವತ್ತು ಕೂಡ ಸುಮಾರು ಸಿನಿಮಾಗಳು ತೆರೆ ಕಂಡಿತ್ತು. ಅದರ ಮುಂದುವರಿದ ಭಾಗವಾಗಿ ಈ ಫೆಬ್ರವರಿ ಪೂರ್ತಿಯಾಗಿ ರೊಮ್ಯಾಂಟಿಕ್ ಸಿನಿಮಾಗಳು ಹೆಚ್ಚು ಹೆಚ್ಚು ಬರ್ತಾ ಇದ್ದಾವೆ. ಕನ್ನಡದಲ್ಲಿ ರೊಮ್ಯಾಂಟಿಕ್ ಸಿನಿಮಾಗಳು ಬರೋದೇನು ಅಂತಹ ಒಂದು ಅಪರೂಪ ಅಂತ ಏನಲ್ಲ, ಆದರೂ ಕೂಡ ಈ ತಿಂಗಳಲ್ಲಿ ಹೆಚ್ಚು ರೊಮ್ಯಾಂಟಿಕ್ ಸಿನಿಮಾಗಳು ಬರ್ತಾ ಇದ್ದಾವೆ. ಏನಪ್ಪ ಈ ಭಾವತೀರ ಯಾನ ಸಿನಿಮಾ ಅಂದ್ರೆ, ಹುಡುಗನ ಪ್ರೀತಿಯ ಪಯಣದ ಸುತ್ತ ಕೇಂದ್ರಿತವಾದಂತಹ ಸಿನಿಮಾ ಇದು. ನಾವು ಬಯಸುವ ವಿಷಯಗಳು ಪ್ರತಿಯಾಗಿ ನಮ್ಮನ್ನ ಹುಡುಕ್ತವೆಯೇ? ಸತ್ಯವು ಅಂತಿಮವಾಗಿ ಬೆಳಕಿಗೆ ಬಂದಾಗ ಅದು ಸಹಿಸ್ಕೊಳ್ಳಕ್ಕಾಗತ್ವಾ ಅಥವಾ ಮಸ್ಕಾಗತ್ತಾ? ಪ್ರೀತಿಯ ಕಟುವಾದ ಕಥೆ ಅದರ ಶುದ್ಧ ರೂಪದಲ್ಲಿ ಹೇಗಿದೆ ಅನ್ನೋದು ಈ ಸಿನಿಮಾ ನೋಡಿ ನಾವು ಕಂಡುಕೊಳ್ಳಬಹುದು. ಸ್ಯಾಂಡಲ್ವುಡ್ನ ಶಾಕಾಹಾರಿ ಚಿತ್ರಕ್ಕೆ ಸಂಗೀತ ನೀಡಿ ಜನರ ಮನಗೆದ್ದ ಮಯೂರ್ ಅಂಬೇಕಲ್ ಹಾಗೂ ತೇಜಸ್ ಕಿರಣ್ ನಿರ್ದೇಶನದ ಭಾವತೀರ ಯಾನ ಸಿನಿಮಾ ಮೂಲತಃ ಕಿರುಚಿತ್ರ ಮಾಡುವ ಆಲೋಚನೆಯಿಂದ ಶುರು ಮಾಡಿದಂತಹ ಒಂದು ಕತೆ. ತೇಜಸ್ ಕಿರಣ್ ಇದರ ನಿರ್ದೇಶನದ ಜೊತೆಗೆ ನಾಯಕನಾಗಿ ನಟಿಸಿದರೆ, ಮಯೂರ್ ಅಂಬೇಕಲ್ ನಿರ್ದೇಶನದ ಜೊತೆಗೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಲಕ್ಷ್ಮೀ ನಿವಾಸ ಧಾರಾವಾಹಿ ನಟಿ ಚಂದನಾ ಅನಂತಕೃಷ್ಣ ಈ ಸಿನಿಮಾ ಮೂಲಕ ಹಿರಿತೆರೆಗೆ ಕಾಲಿಟ್ಟಿದ್ದಾರೆ. ನಿರ್ಮಾಪಕರು ಶೈಲೇಶ್ ಅಂಬೇಕಲ್, ಲಕ್ಷ್ಮಣ್ BK, ಛಾಯಾಗ್ರಹಣ ಶಿವಶಂಕರ್ ನೂರಂಬಾಡ್, ಸಂಕಲನ ಸುಪ್ರೀತ್ BK. ತಾರಾಗಣದಲ್ಲಿ ರಮೇಶ್ ಭಟ್, ವಿದ್ಯಾಮೂರ್ತಿ, ತೇಜಸ್ ಕಿರಣ್, ಚಂದನಾ ಅನಂತಕೃಷ್ಣ, ಸಂದೀಪ್ ರಾಜಗೋಪಾಲ್, ಅನುಷಾ ಕೃಷ್ಣ, ಆರೋಹಿ ನಾಯರ್ ಅವರಿದ್ದಾರೆ. ಈ ಸಿನಿಮಾಗೂ ಕೂಡ FMC ವತಿಯಿಂದ ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಇನ್ನು ಇನ್ನೊಂದು ಸಿನಿಮಾ ಏನು ಅಂದ್ರೆ ನಿಮಗೊಂದು ಸಿಹಿ ಸುದ್ದಿ ಅನ್ನುವಂಥ ಒಂದು ಸಿನಿಮಾ. ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ನಿಮಗೊಂದು ಸಿಹಿ ಸುದ್ದಿ ಅಂತ ಈ ಸಿನಿಮಾ ಪೋಸ್ಟರ್ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ, ಒಬ್ಬ ಹುಡುಗ ನಿಂತಿದ್ದಾನೆ, ಹೊಟ್ಟೆ ಮುಂದೆ ಬಂದಿದೆ. ಈ ಸಿಹಿ ಸುದ್ದಿ ಏನು ಅಂತ ನಿಮ್ಗೆ ಅರ್ಥ ಆಗಿರ್ಬೋದು ಅನ್ಕೋತೀನಿ. ಬನ್ನಿ ಇವಾಗ ಈ ಸಿನಿಮಾದ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ. ಇದು ಕಾಮಿಡಿ ಹಾಗೂ ರೊಮ್ಯಾಂಟಿಕ್. ಇದರ ಟ್ಯಾಗ್ಲೈನ್ ಕೂಡ ಡೆಲಿವರಿಂಗ್ ಸೂನ್ ಅಂತ ಇದೆ. ಒಂದು ವೇಳೆ ಪುರುಷ ಗರ್ಭ ಧರಿಸಿದ್ರೆ ಏನಾಗುತ್ತೆ ಎಂಬುದರ ಸುತ್ತ ಹೆಣೆದ ಕಾಮಿಡಿ ಕಥೆಯೇ ಈ ನಿಮಗೊಂದು ಸಿಹಿ ಸುದ್ದಿ. ಪರ್ಪಲ್ ರಾಕ್ ಎಂಟರ್ಟೈನ್ಮೆಂಟ್ ಹಾಗೂ ಗೋಲ್ಡ್ ಚೈನ್ ಪ್ರೊಡಕ್ಷನ್ಸ್ ಜೊತೆ ಸೇರಿ ಹರೀಶ್ ಎನ್ ಗೌಡ ಅವರು ನಿರ್ಮಾಣ ಮಾಡಿದ ಈ ಸಿನಿಮಾಗೆ ರಘು ಭಟ್ ಅವರು ಕಥೆ ಬರೆದು ನಿರ್ದೇಶನ ಮಾಡಿ ನಾಯಕನಾಗಿ ಅಭಿನಯಿಸಿದ್ದಾರೆ. ಸಂಗೀತವನ್ನ ಅಶ್ವಿನ್ ಹೇಮಂತ್, ಛಾಯಾಗ್ರಹಣ ಆನಂದ್ ಸುಂದರೇಶ್, ಸಂಕಲನ ನವೀನ್ ತೇಜ. ತಾರಾಗಣದಲ್ಲಿ ರಘು ಭಟ್ ರಾಮಚಂದ್ರ, ಕಾವ್ಯ ಶೆಟ್ಟಿ, ಹರಿಣಿ ಶ್ರೀಕಾಂತ್, ವಿಜಯ್ ರಾಘವನ್, ಶಿಲ್ಪಾ ಶೈಲೇಶ್ ಹಾಗೂ ಸಂಜಯ್ ಶಾಸ್ತ್ರಿ ಅವರು ಈ ಸಿನಿಮಾದಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ಈ ಸಿನಿಮಾಗೂ ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸೋಣ. ಇನ್ನು ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ರಾಜಾ ರೋಜಾ ಅನ್ನುವಂಥ ಒಂದು ಸಿನಿಮಾ. ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಇದು ಕೂಡ ಫೆಬ್ರವರಿ 21ಕ್ಕೆ ತೆರೆ ಕಾಣ್ತಾ ಇದೆ. ಇದಕ್ಕೆ ಟ್ಯಾಗ್ಲೈನ್ ಕೂಡ ಧನ್ಯವಾದಗಳು ಬೆಂಗಳೂರು ಅಂತ ಇದೆ. ಇದೊಂದು ಕುತೂಹಲ ಹುಟ್ಟಿಸುತ್ತೆ. ಈ ನಡುವೆ ರೈತರು ಒಕ್ಕಲ್ತನ ಬಿಟ್ಟು ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಬರೋದು ಹೆಚ್ಚಾಗಿದೆ. ಅದೇ ರೀತಿಯಲ್ಲಿ ಉತ್ತಮ ಭವಿಷ್ಯವನ್ನು ಹುಡುಕುತ್ತಾ ನಗರಕ್ಕೆ ತೆರಳುವ ರೈತನ ಜೀವನದ ಗಾಥೆ, ಆಧುನಿಕ ಒತ್ತಡಗಳು ಮತ್ತು ಸಾಂಪ್ರದಾಯಿಕ ಮೌಲ್ಯಗಳನ್ನು ಸಮತೋಲನಗೊಳಿಸಲು ಹೆಣಗಾಡುತ್ತಿರುವ ಅವನು ಮತ್ತು ಅವನ ಹೆಂಡತಿ ಅವರು ಶಾಶ್ವತವಾದ ಸಂತೋಷವನ್ನ ಕಂಡುಕೊಳ್ತಾರೆಯೇ? ಈ ಸಿನಿಮಾ ನೋಡಿ ನಾವು ತಿಳಿದುಕೊಳ್ಬೇಕು. ಅದೃಷ್ಟ ಕಂಬೈನ್ಸ್ ಬ್ಯಾನರ್ನಡಿ ನಿರ್ಮಾಣವಾದ ಈ ಸಿನಿಮಾಗೆ ಉದಯ್ ಪ್ರೇಮ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಬಿಗ್ ಬಾಸ್ ದಿವಾಕರ್ ಮುಖ್ಯ ಪಾತ್ರದಲ್ಲಿದ್ದಾರೆ. ಸಂಗೀತವನ್ನ ವಿನು ಮನಸ್ಸು, ಹಾಡುಗಳನ್ನ ಚೇತನ್ ನಾಯಕ್, ಅರ್ಜುನ್ ಇಟಗಿ, ಛಾಯಾಗ್ರಹಣ ಹಾಗೂ ಸಂಕಲನವನ್ನ ಉದಯಾನಂದ್ ಬಾರ್ಕೆ, ಆಕ್ಷನ್ ಡೈರೆಕ್ಟರ್ ಗಣೇಶ್ ಅಪ್ಪಣ್ಣ, ಸಹ ನಿರ್ಮಾಪಕರು ಅನಂತ್ ಕುಮಾರ್ ಹನುಮಂತಪ್ಪ. ತಾರಾಗಣದಲ್ಲಿ ಬಿಗ್ ಬಾಸ್ ದಿವಾಕರ್, ಪ್ರೀತಿ ಯೇಸುದಾಸ್, ಕುರಿ ಬಾಂಡ್ ಸುನಿಲ್, ಶಿವಕುಮಾರ್ ಆರಾಧ್ಯ, ಮಣಿಕಾಂತ್ ಅನಂತಕುಮಾರ್, ಅನಿಲ್ ಶಿವಕುಮಾರ್, ಶ್ರೀಮಂತ್ ಮಗ್ ರಮೇಶ್ ಇಷ್ಟು ಜನ ಈ ಸಿನಿಮಾದಲ್ಲಿ ಪಾತ್ರವಹಿಸಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿ ಆಗಲಿ ಅಂತ ಹಾರೈಸೋಣ. ಇನ್ನ ಕೊನೆಯ ಸಿನಿಮಾ, 12ನೆಯ ಸಿನಿಮಾ ನವಮಿ ಅಂತ. ಅದರ ಪೋಸ್ಟರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನವಮಿ ಅಂತ ಒಂದು ಸಿನಿಮಾ. ಇದೊಂದು ಹಾರರ್ ಥ್ರಿಲ್ಲರ್ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ತುಮಕೂರಿನಲ್ಲಿ ನಡೆದ ನಿಜವಾದ ಘಟನೆಗಳಿಂದ ಪ್ರೇರಿತವಾದ ಈ ಮಾನಸಿಕ ಭಯಾನಕ ಚಲನಚಿತ್ರವು ಆಸ್ತಿಯನ್ನು ಖರೀದಿಸುವ ಕುಟುಂಬದಲ್ಲಿ ನಡೆಯುವ ಅಸ್ವಾಭಾವಿಕ ಘಟನೆಗಳ ಸುತ್ತ ಹೆಣೆಯಲಾಗಿದೆ. ನಾಯಕ ಮತ್ತು ಅವನ ಸ್ನೇಹಿತರು ನಾಟಕದಲ್ಲಿ ಕರಾಳ ಪಡೆಗಳನ್ನು ಎದುರಿಸಲು ಹೆಣಗಾಡುತ್ತಾರೆ. ಇದು ಉಳಿವಿಗಾಗಿ ಯುದ್ಧಕ್ಕೆ ಕಾರಣವಾಗುತ್ತೆ. ಪದ್ಮಾ ಸುಂದರಿ ಕ್ರಿಯೇಷನ್ಸ್ ಅವರು ಈ ಸಿನಿಮಾದಲ್ಲಿ ಪಾತ್ರ ಮಾಡಿ ಪದ್ಮಾ ಸುಂದರಿ ಕ್ರಿಯೇಷನ್ಸ್ ಅವರ ಈ ಸಿನಿಮಾದಲ್ಲಿ ಹೆಸರಾಂತ ನಿರ್ದೇಶಕ ಎಸ್ ನಾರಾಯಣ್ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದು, ಅವರ ಪುತ್ರ ಪವನ್ ನಾರಾಯಣ್ ಅವರು ಮೊದಲ ಬಾರಿ ಈ ಚಿತ್ರವನ್ನ ನಿರ್ದೇಶಿಸುವ ಮೂಲಕ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ್ದಾರೆ. ಸಂಗೀತ ಗಿರಿಧರ್ ದಿವಾನ್, ಸಂಗೀತ ರಚನೆ ನಾಗಾರ್ಜುನ ಶರ್ಮಾ, ಸಂಕಲನ KM Bhargav. ತಾರಾಗಣದಲ್ಲಿ ಯಶಸ್ ಅಭಿ, ಎಸ್ ನಾರಾಯಣ್, ಓಂ ಪ್ರಕಾಶ್ ರಾವ್, ಕುರಿ ಸುನಿಲ್ ಹಾಗೂ ಹುಚ್ಚ ವೆಂಕಟ್ ಕೂಡ ಪಾತ್ರವನ್ನು ವಹಿಸಿದ್ದಾರೆ. ಈ ಎಲ್ಲ ಕನ್ನಡ ಸಿನಿಮಾಗಳಿಗೂ ನಾವು ಯಶಸ್ವಿ ಆಗಲಿ ಅಂತ ಕೇಳಿಕೊಳ್ಳೋಣ. ಇನ್ನು ಬೇರೆ ಭಾಷೆಯ ಸಿನಿಮಾಗಳಿಗೆ ನೋಡಿದ್ರೆ 3 ಹಿಂದಿ ಸಿನಿಮಾಗಳು, Mere Husband Ki Biwi, ಇದೊಂದು ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ, Kuch Sapney Apne, ನಂತರ ಹಮ್ ಸಾಜ್ the musical ಅನ್ನುವಂತಹ ಸಿನಿಮಾಗಳು. ಇನ್ನು ತೆಲುಗು ಸಿನಿಮಾಗಳು 8 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಇದರಲ್ಲಿ ಋಷಭ ಅನ್ನುವಂತಹ ಒಂದು ಮೂಲತಃ ತೆಲುಗು ಸಿನಿಮಾ ಕನ್ನಡ, ಹಿಂದಿ, ತಮಿಳು, ಮಲಯಾಳಂನಲ್ಲಿ ಇದು ತೆರೆ ಕಾಣ್ತಾ ಇದೆ. ಇದೇನಪ್ಪಾ ಅಂದ್ರೆ 1966ರಲ್ಲಿ ಮಾರಣಾಂತಿಕ ಜಾನುವಾರು ಕಾಯ್ದೆಯಿಂದ ಭಾರತದಲ್ಲಿ ಆಹಾರ ಪೂರೈಕೆ ಕಡಿಮೆಯಾಗಿ ಉತ್ತರಕ್ಕಾಗಿ ತಡಕಾಡಿದ ವಿಜ್ಞಾನಿಗಳನ್ನು ಕಂಗೆಡಿಸಿತು. ಖ್ಯಾತ ವಿಜ್ಞಾನಿಯೊಬ್ಬರು ಅವರ ಸಂಶೋಧನೆ ವಿಫಲವಾದಾಗ ಹಿಮಾಲಯದತ್ತ ತಿರುಗಿ ರುದ್ರಾಕ್ಷಿ ದಿಗಂಬರ ಸ್ವಾಮಿಯನ್ನು ಹುಡುಕುತ್ತಾ ವಿಜ್ಞಾನ, ನಂಬಿಕೆ ಮತ್ತು ಬದುಕುಳಿಯುವ ನಿಟ್ಟಿನಲ್ಲಿ ಪ್ರಕೃತಿಯ ಪರಿಹಾರವನ್ನು ಹೊಂದಿದೆ ಎಂದು ಸಾಬೀತುಪಡಿಸುವ ಕತೆ ಈ ಋಷಭ. ಚಿಗುರು ರೆಡ್ಡಿ, ಉಮಾಶಂಕರ್ ಹಾಗೂ ಮಲ್ಲಿಕಾ ರೆಡ್ಡಿ ನಿರ್ಮಾಣದ ಈ ಸಿನಿಮಾವನ್ನ ಅಶ್ವಿನಿ ಕಾಮರಾಜ್ ಕೊಪ್ಪಳ ಅವರು ನಿರ್ದೇಶನ ಮಾಡಿದ್ದಾರೆ. ನಂತರ ಇನ್ನೊಂದು 14 ಡೇಸ್ ಗರ್ಲ್ ಫ್ರೆಂಡ್ ಇಂಟ್ಲೋ ಅನ್ನುವಂಥದ್ದು, Shiva Shambho ಅನ್ನುವಂತಹ ಒಂದು ಸಿನಿಮಾ. ಇದು ಶಿವರಾತ್ರಿ ದಿನ ಅಂದರೆ ಫೆಬ್ರವರಿ 26ರಂದು ತೆರೆ ಕಾಣ್ತಾ ಇದೆ. ಮಜಾಕ್ ಅನ್ನುವಂತಹ ಫ್ಯಾಮಿಲಿ ಡ್ರಾಮಾ ಫೆಬ್ರವರಿ 26ಕ್ಕೆ ತೆರೆ ಕಾಣ್ತಾ ಇದೆ. ನಂತರ ಬಾಪು, ನಂತರ The Devil Chair, Ramam Raghavam, Jabilam Neeku Antha Kopama ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾಗಳು ತೆರೆ ಕಾಣ್ತಾ ಇದೆ. ಇನ್ನು ತಮಿಳು ಸಿನಿಮಾಗಳು 4. Dragon ಅನ್ನುವಂತಹ ಒಂದು ಸಿನಿಮಾ, ಇದು ಮೂಲತಃ ತಮಿಳಾದರೂ ಕೂಡ ತೆಲುಗುನಲ್ಲೂ ಕೂಡ ಇದು ತೆರೆ ಕಾಣ್ತಾ ಇದೆ. ನಿಲವಕ್ಕು ಎನ್ಮಲ್ ಎನ್ನಡಿ ಕೋಬಂ ಅನ್ನುವಂತಹ ಒಂದು ಸಿನಿಮಾ, ಎಡಟ್ಟಂ ಮತ್ತೆ ಬಡವ ಅನ್ನುವಂತಹ 4 ಸಿನಿಮಾಗಳು ತೆರೆ ಕಾಣ್ತಾ ಇದೆ. ಇನ್ನು ಮಲಯಾಳಂ ಸಿನಿಮಾಕ್ಕೆ ಬಂದ್ರೆ 3 ಸಿನಿಮಾಗಳಿದ್ದಾವೆ. ಗೇಟ್ ಸೆಟ್ ಬೇಬಿ ಅನ್ನುವಂತಹ family drama, Officer on Duty ಅನ್ನುವಂತಹ ಒಂದು ಕ್ರೈಮ್, ಇದು ಫೆಬ್ರವರಿ 20ಕ್ಕೆ ತೆರೆ ಕಾಣ್ತಾ ಇದೆ. ತಡವು ಅನ್ನುವಂತಹ ಮಲಯಾಳಂ ಆಕ್ಷನ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇನ್ನು ಇಂಗ್ಲಿಷ್ ಸಿನಿಮಾಗಳಿಗೆ ಬಂದ್ರೆ ಒಂದೇ ಒಂದು ಸಿನಿಮಾ, ಅದು ಬೇಬಿ ಗರ್ಲ್ ಅನ್ನುವಂತಹ ಕ್ರೈಮ್ ಮಿಸ್ಟರಿ ಥ್ರಿಲ್ಲರ್ ಸಿನಿಮಾ ಈ ವಾರ ತೆರೆ ಕಾಣ್ತಾ ಇದೆ. ಇವಿಷ್ಟು 31 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಇನ್ನ ನಾನು ಕಳೆದ ವಾರ ಒಂದು ಪ್ರಶ್ನೆಯನ್ನ ಕೇಳಿದ್ದೆ. ಏನಪ್ಪ ಪ್ರಶ್ನೆ ಅಂದ್ರೆ, ನಾವು ಹೊಸದಾಗಿ ಕಟ್ಟಿಸಿದ ಒಂದು ಬಸ್ ಸ್ಟ್ಯಾಂಡ್ಗೆ ಇವತ್ತಿಗೂ ಕೂಡ ಹಳೆ ಬಸ್ ಸ್ಟ್ಯಾಂಡೇ ಅಂತ ಹೇಳ್ತೀವಿ, ಯಾಕೆ ಅಂತ. ಇದು ಯಾವ ಊರಲ್ಲಿದೆ ಅನ್ನೋದ್ರ ಬಗ್ಗೆನೂ ನಾನು ಹೇಳಿದ್ದೆ. ಈ ಊರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸುಪ್ರಸಿದ್ಧ ಹಾಡನ್ನ ಚಿತ್ರೀಕರಣ ಮಾಡಲಾಗಿತ್ತು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ. ಈಗ ನಿಮ್ಗೆ ಅರ್ಥ ಆಗಿರ್ಬೋದು ಯಾವ ಊರು ಅಂತ. ಹೌದು, ಅದು ಹುಬ್ಬಳ್ಳಿ. ಹುಬ್ಬಳ್ಳಿಯಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಇದೆ, ಹೊಸ ಬಸ್ ಸ್ಟ್ಯಾಂಡ್ ಕೂಡ ಇದೆ. ಆದ್ರೆ ಹಳೆ ಬಸ್ ಸ್ಟ್ಯಾಂಡು ಊರಿನ ಮಧ್ಯದಲ್ಲಿರುವುದರಿಂದ ಜನರ ಅಪೇಕ್ಷೆಯ ಮೇರೆಗೆ ಮತ್ತೆ ಅದನ್ನ ಶುರು ಮಾಡಬೇಕಾಯ್ತು. ಹೀಗಾಗಿ ಅದನ್ನೆಲ್ಲ ಕೆಡವಿಸಿ ಕಟ್ಟಿದ್ರು. ಅದನ್ನೆಲ್ಲ ಮಾಡಿದ್ಮೇಲೂ ಕೂಡ ಜನ ಅದನ್ನ ಹೊಸ ಬಸ್ ಸ್ಟ್ಯಾಂಡ್ ಅಂತ ಹೇಳಕ್ಕಾಗಲ್ಲ. ಯಾಕೆ ಅಂದ್ರೆ ಹೊಸ ಬಸ್ ಸ್ಟ್ಯಾಂಡ್ ಆಗ್ಲೇ ಇದೆ. ಹೀಗಾಗಿ ಹೊಸದಾಗಿ ಕಟ್ಟಿಸಿದ ಬಸ್ ಸ್ಟ್ಯಾಂಡ್ಗೆ ಹಳೆ ಬಸ್ ಸ್ಟ್ಯಾಂಡ್ ಅಂತಾನೆ ಹೇಳ್ತಾ ಇದ್ದಾರೆ. ಈಗ ಈ ವಾರದ ಪ್ರಶ್ನೆ ಏನಪ್ಪಾ ಅಂದ್ರೆ, ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಇರುವಂತಹ ಒಂದು ಪ್ರಶ್ನೆ ಇದು. ಹಿಂದಿ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿರುವ ಒಬ್ಬರ ಮೂಲ ಹೆಸರು ಅಬ್ದುಲ್ ರೆಹಮಾನ್ ಅಂತ. ಹಾಗಾದ್ರೆ ಸಿನಿಮಾ ರಂಗದಲ್ಲಿ ಪ್ರಚಲಿತದಲ್ಲಿರುವ ಅವರ ಹೆಸರು ಏನು ಅನ್ನೋದು ಈ ವಾರದ ಪ್ರಶ್ನೆ. ಗೊತ್ತಾಯ್ತಲ್ವಾ? ಸೂಪರ್ ಸ್ಟಾರ್ ಅವ್ರ ಮೂಲ ಹೆಸರು ಅಬ್ದುಲ್ ರೆಹಮಾನ್. ನೆನ್ಪಿಟ್ಕೊಳ್ಳಿ, ಕಾಮೆಂಟ್ ಮಾಡಿ. ಇದು ಕಾಕಾ ಜೊತೆ ಈ ವಾರದ ಸಿನಿಮಾ. ಜೊತೆಗೆ ನಾವು ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ನಿಮ್ ಜೊತೆಗೆ ಪ್ರತಿ ವಾರನೂ ಬುಧವಾರ ಸಂಜೆ ಬಂದು ನಿಮಗೆ ಈ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಹಾಗೂ ಯಾವ ಯಾವ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನೋ ವಿಷಯವನ್ನ ತಿಳಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಈ ಕಾರ್ಯಕ್ರಮವನ್ನ ನೋಡಿ, ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಾಕಷ್ಟು ಜನಕ್ಕೆ ಶೇರ್ ಕೂಡ ಮಾಡಿ. ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ಕರ್ನಾಟಕದಲ್ಲಿ ತೆರೆ ಕಾಣುವ ಎಲ್ಲ ಸಿನಿಮಾಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ, ಪ್ರತಿ ವಾರನೂ ಕೊಡ್ತೀವಿ. ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನು ನೋಡಿ. ಮತ್ತೆ ನಾನು ಮುಂದಿನ ವಾರ ನಿಮ್ಮ ಜೊತೆಗೆ ಬಂದು ಕಾಣ್ತೀನಿ ರಿಯಲ್ ಮರ್ಕೇರ ಜೊತೆಗೆ.